ಸರ್, ಇವತ್ತು ಪಕ್ಷದ ಸಭೆ ಕರೆದಿದ್ರು, ಏನೆಲ್ಲ ಚರ್ಚೆ ಆಯ್ತು, ತಾವೇನೇನು ವರಿಷ್ಠರಿಗೆ ಹೇಳಿದ್ರಿ?
ರಾಧಾಮೋಹನ್ ಅಗರ್ವಾಲ್ಜಿ ಅವರು ಬಂದಿದ್ದರು, ಎಲ್ಲ ಶಾಸಕರಿಗೆ ಸಭೆ ಕರೆದಿದ್ದರು. ಅದ್ರ ಮಧ್ಯದಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಇವತ್ತು ನಮ್ಮ ಉಸ್ತುವಾರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ಆದ್ರೆ ರಾಜ್ಯಾಧ್ಯಕ್ಷರು ವಿರುದ್ಧವಾಗಿಯೇ ಈಗ ಬಹಿರಂಗವಾಗಿ ಮಾತನಾಡ್ತಾ ಇದಾರಲ್ಲ, ಅವರು ಬದಲಾವಣೆ ಆಗ್ಬೇಕು ಅಂತಂದು ಹೇಳಿ ಮಾತನಾಡ್ತಾರಲ್ಲ.
ಇವತ್ತು ರಾಜ್ಯಾಧ್ಯಕ್ಷರು ಘೋಷಣೆ ಮಾಡ್ತಕ್ಕಂಥದ್ದು ಹೈಕಮಾಂಡ್. ಹೈಕಮಾಂಡ್ ರಾಜ್ಯಾಧ್ಯಕ್ಷ ಅಂತ ಘೋಷಣೆ ಮಾಡಿದ ಮೇಲೆ ರಾಜ್ಯಾಧ್ಯಕ್ಷರು ಯಾರಿದ್ರು ಹೈಕಮಾಂಡ್ ಏನು ನಿರ್ಧಾರ ಮಾಡಿದ ಘೋಷಣೆ ಮಾಡಿದ ಮೇಲೆ ಅವ್ರ ನೇತೃತ್ವ ನಾವೆಲ್ಲರೂ ಕೆಲಸ ಮಾಡ್ತಾರೆ.
ನಮ್ಮ ಜೊತೆಗೆ ಇದೀಗ ಬಿಜೆಪಿ ಶಾಸಕರಾಗಿದ್ದ Basavaraj Mattimadu ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಇವತ್ತು ಪಕ್ಷದ ಸಭೆ ಕರೆದಿದ್ರು, ಏನೆಲ್ಲ ಚರ್ಚೆ ಆಯಿತು, ತಾವೇನೇನು ವರಿಷ್ಠರಿಗೆ ಹೇಳಿದ್ರಿ?
ಇವತ್ತು ಸಂಘಟನಾ ಪರ್ವ ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ವಸ್ತುಳಿದಾರ ರಾಧಾಮೋಹನ್ ಅಗರ್ವಾಲ್ಜಿ ಅವರು ಬಂದಿದ್ದರು, ಎಲ್ಲ ಶಾಸಕರಿಗೆ ಸಭೆ ಕರೆದಿದ್ದರು. ಅದ್ರ ಮಧ್ಯದಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಇವತ್ತು ನಮ್ಮ ಉಸ್ತುವಾರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ರಾಜ್ಯಾಧ್ಯಕ್ಷರಾಗಿದ ಮೇಲೆ ಅವರ ನೇತೃತ್ವದಲ್ಲಿ ಅನೇಕ ಕೆಲಸಗಳು ಇವತ್ತು ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ಎಂ ಪಿ ಗೆದ್ದಿರ್ತಕ್ಕಂಥ ಕೆಲಸ ಮಾಡ್ತೀವಿ. ರಾಜ್ಯಾಧ್ಯಕ್ಷರು ಒಂದಿನೂ ಕೂಡ ಒಂದಿನನೂ ಕೂಡ ರೆಸ್ಟ್ ಮಾಡಲಾರ್ದೆ ಇಡೀ ರಾಜ್ಯ ಸುತ್ತಳಿ ಸಂಘಟನೆ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಕೆಲವು ಹಿರಿಯ ನಮ್ಮ ಪಕ್ಷದ ಹಿರಿಯ ನಾಯಕರದಾರ, ಅವರು ಕೂಡ ನಾವು ಹೇಳಕ್ಕೆ ಬಯಸೋದು, ಯಾಕೆ ಅವ್ರವ್ರು ದೊಡ್ಡವರಲ್ಲ ನಾವು, ಆದ್ರೂ ಕೂಡ ಪಕ್ಷದಲ್ಲಿ ನಡೀತಕ್ಕಂಥ ನಿಮ್ಮ ಏನೇ ಸಮಸ್ಯೆಗಳು ಹೈಕಮಾಂಡ್ ತೀರ್ಮಾನ ತೊಗೊಂಬರ್ರಿ, ಹೈಕಮಾಂಡ್ ಮಧ್ಯದಲ್ಲಿ ಚರ್ಚೆ ಮಾಡಿ. ಸಾಮಾನ್ಯ ಕಾರ್ಯಕರ್ತರು ಕೂಡ ಇದ್ರ ಮಧ್ಯದಲ್ಲಿ ಇವತ್ತು ಯಾವ ರೀತಿ ನಡಿಬೇಕಂತಕ್ಕಂಥದ್ದು ಕೂಡ ಜನರು ವಿಚಾರ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ಆದಷ್ಟು ಬೇಗನೆ ನೀವೆಲ್ಲರೂ ಕೂಡ ಹೈಕಮಾಂಡ್ದವ್ರಿಗೆ ಕರೆದಿ ಜಲ್ದಿ ಆದಷ್ಟು ಬೇಗನೆ ಇದು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿರಿ ಅಂತಕ್ಕಂಥ ಕೂಡ ಎಲ್ಲ ಶಾಸಕ ಒಗ್ಗಟ್ಟಾಗಿ ಹೇಳಿದ್ದೇವೆ.
ರಾಜ್ಯಾಧ್ಯಕ್ಷರಂತೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಎರಡು ಮಾತಿಲ್ಲ. ಆದರೆ ರಾಜ್ಯಾಧ್ಯಕ್ಷರು ವಿರುದ್ಧವಾಗಿಯೇ ಈಗ ಬಹಿರಂಗವಾಗಿ ಮಾತನಾಡ್ತಾ ಇದಾರಲ್ಲ, ಅವರು ಬದಲಾವಣೆ ಆಗಬೇಕು ಅಂತಂದು ಹೇಳಿ ಮಾತನಾಡ್ತಾರಲ್ಲ.
ಕೆಲವು ಜನ ಮಾತ್ರ ಮಾತಾಡ್ತಾ ಇದ್ದಾರೆ, ಈ ಪಕ್ಷದಲ್ಲಿ ಇರ್ತಕ್ಕಂಥ ಸಹಜ. ಆದ್ರೂ ಅವ್ರಿಗೂ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀವಿ ನಾವು. ಇವತ್ತು ರಾಜ್ಯಾಧ್ಯಕ್ಷರು ಘೋಷಣೆ ಮಾಡ್ತಕ್ಕಂಥದ್ದು ಹೈಕಮಾಂಡ, ನಾವಲ್ಲ ನೀವಲ್ಲ. ಹೈಕಮಾಂಡ್ ರಾಜ್ಯಾಧ್ಯಕ್ಷ ಅಂತ ಘೋಷಣೆ ಮಾಡಿದ ಮೇಲೆ ರಾಜ್ಯಾಧ್ಯಕ್ಷರು ಯಾರಿದ್ರು ಹೈಕಮಾಂಡ್ ಏನು ನಿರ್ಧಾರ ಮಾಡಿದ ಘೋಷಣೆ ಮಾಡಿದ ಮೇಲೆ ಅವ್ರ ನೇತೃತ್ವ ನಾವು ಎಲ್ಲರೂ ಕೆಲಸ ಮಾಡಬೇಕಲ್ಲ. ಅದು ಏನೇ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ಕೂಡ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಲಿ, ಹೈಕಮಾಂಡ್ ಜೊತೆ ಚರ್ಚೆ ಮಾಡಲಿ, ಅವ್ರ ಚರ್ಚೆ ಅವ್ರು ಕೂಡ ಚರ್ಚೆ ಮಾಡಿ ಬಗೆ ಬಗೆಹರಿಸ್ತಕ್ಕಂಥ ಕೆಲಸ ಆಗಬೇಕಲ್ಲ.
ಹಾಗಾದ್ರೆ ಇವತ್ತಿನ ಸಭೆಯಲ್ಲಿ ವಿಜೇಂದ್ರ ಪರವಾಗಿ ಎಷ್ಟು ಜನ ಶಾಸಕರು ಹೈಕಮಾಂಡಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀರಿ?
ವಿಜೇಂದ್ರ ಅಣ್ಣವರ ಪಕ್ಷದ ಇವತ್ತು ರಾಜ್ಯ ಅಧ್ಯಕ್ಷರ ಪರವಾಗಿ ನಾವು ಐವತ್ತು ಜನಕ್ಕಿಂತ ಹೆಚ್ಚು ಇವತ್ತು ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಸದಸ್ಯರಿದ್ದಿದ್ದೇವೆ. ಎಲ್ಲರೂ ಐವತ್ತು ಜನರು ಕೂಡ ಇದೇ ಅಭಿಪ್ರಾಯ ಕೂಡ ಇವತ್ತು ಮಸ್ತೂರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ಅಂದ್ರೆ ರಾಜ್ಯಾಧ್ಯಕ್ಷ ಚುನಾವಣೆ ಆಗ್ಬೇಕಂತೀರೋ ಆಗ್ಬಾರ್ದಂತೀರೋ?
ಅದು ಹೈಕಮಾಂಡ್ ತೀರ್ಮಾನ ಮಾಡಲಿಲ್ಲ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾವೆ ಎಲ್ಲರೂ ಕೂಡ ಬದ್ಧವಾಗಿದ್ದಿದ್ದೇವೆ.
ಅಂದ್ರೆ ಚುನಾವಣೆ ತಾವು ಈಗ ವಿಜೇಂದ್ರ ಪರವಾಗಿ ಹೇಳ್ತಾ ಇದ್ದೀರಾ, ಆದ್ರೆ ರಾಜ್ಯಾಧ್ಯಕ್ಷ ಚುನಾವಣೆ ಆಗ್ಬೇಕು ಅಂತ ಹೇಳ್ತಾರಲ್ಲ.
ಅಲ್ಲ ಅಲ್ಲ ಕರೆಕ್ಟು ನಾವು ಹೇಳ್ತಕ್ಕಂಥ ನಾವೆಲ್ಲರೂ ಕೂಡ ಅಧ್ಯಕ್ಷರ ಪರವಾಗಿದ್ದೀವಿ. ಅಧ್ಯಕ್ಷ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇದಕ್ಕೆ ಮೀರು ಕೊಡಬೇಕು.
ಬದಲಾವಣೆ ಬೇಡ
ಅಧ್ಯ ಹೈಕಮಾಂಡ್ದವ್ರು ಏನು ತೀರ್ಮಾನ ಮಾಡ್ತಾರೆ ಎಲ್ಲರೂ ಕೂಡ ನಾವು ಬದ್ಧ ಕೆಲಸ ಮಾಡ್ತಾ ಇದ್ದೀವಿ. ಅಧ್ಯಕ್ಷರು ಏನು ಸಮಸ್ಯೆ ಏನಾಗಿದೆ, ಅವ್ರು ಏನು ಪ್ರಾಬ್ಲಮ್ನಾಗಿದ್ದಾರೆ, ಏನು ಪ್ರಾಬ್ಲಮ್ ಆಗಿದೆ ಅವರಿಂದ ಎಲ್ಲ ಕೆಲವು ಜನ ಮಾತಾಡ್ತಾ ಇದ್ದಾರೆ. ಅವರು ನಮ್ಮ ಪಕ್ಷ ಹಿರಿಯ ನಾಯಕರು ಅದಾರ, ಅವ್ರಿಗೂ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಆದ್ರೂ ಕೂಡ ಅವ್ರು ಏನಿದ್ರು ಹೈಕಮಾಂಡ್ ನೇತೃತ್ವದಲ್ಲಿ ಕೂತು ಬಗೆಹರಿಸಿ ಮುಂದೆ ಒಳ್ಳೆ ರೀತಿಯ ಸಂಘಟನೆ ಮಾಡಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ಅನೇಕ ಒಂದಿಲ್ಲ ಒಂದು ಹಗರಣಗಳು ನಡೀತಾ ಇದೆ, ಅವೆಲ್ಲ ಬಿಟ್ಟು ಕೆಸಿ ನಾವು ನಮ್ಮ ನಮ್ಮ ಪಕ್ಷದಲ್ಲಿ ನಾವು ಹೇಳ್ತಕ್ಕಂಥ ಸರಿಯಲ್ಲ ಅಂತಕ್ಕಂಥ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೇನೆ.
Thank you.
Thank you.
ಇದಿಷ್ಟು ಬಿಜೆಪಿ ಶಾಸಕರಾಗಿರ್ತಕ್ಕಂಥ Basavaraj Mattimadu ಅವರ ಮಾತುಗಳು. ನಾವು ವಿಜೇಂದ್ರ ಅವರ ಪರವಾಗಿದ್ದೀವಿ, ವಿಜೇಂದ್ರ ಅವರ ಬದಲಾವಣೆ ಬೇಡ ಅನ್ನೋ ಒಂದು ಮನವರಿಕೆಯನ್ನು ಹೈಕಮಾಂಡ್ಗೆ ಮಾಡಿಕೊಟ್ಟಿದ್ದೀವಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.